Laxmakka, ಶುರು ಮಾಡೋಣ ನಮ್ಮ ಕಾರ್ಯಾಚರಣೆ. ಅರೆ ದೇರ್ ಕಿಸ್ಕಿ ಬಾತ್ ಕಿ ಹಮ್ಕೋ ಬಹುತ್ ಖುಷಿ ಹೋರ. ನಡ್ರಿ ನಡ್ರಿ ಹೋಗೋಣ, ನಡ್ರಿ ಬಡ ಬಡ, ಎಲ್ಲಾರ ಮನೆ ಮುಂದೆ ಹೋಗೋಣ ನಡ್ರಿ. ನಾನು ಒದರವ್ವ ಬಂದೀನಿ, ನಿಮ್ಮನ್ನು ಬಿಡಂಗಿಲ್ಲ, ಕರ್ಕೊಂಡು ಹೋಕ್ಕೀನಿ, ಬಾಗಿಲು ತೆಗೀರಿ. ಒದ್ರವ್ವ, ನಾನು ಒದ್ರವ್ವ, ನಾನು ಒದ್ರವ್ವ ಬಂದೀನಿ, ಬಾಗ್ಲ ತೆಗಿ. ಓ ಏ, ಯಾರು ಯಾರು ನೀವು? ಏ ಇಡತ್ತೆ ಬಂದು ಬಾಗ್ಲ ಬಡಿಯಕತ್ತಿಲ್ಲ ಯವ್ವ, ಯಾವ ಒದ್ರವ್ವ ಯವ್ವ ನೀನು?
ಏ ಯಾರವ್ರು ಇಟ್ಟೊತ್ನೆ ಬಂದು ಹೆಣ್ಮಕ್ಳು ಬಂದು ಈ ನಮ್ನಿ ನಾ ಬಾಯ್ ಮಾಡೋದು ಬಾಳ ತೆಗಿ ಅಂತಾರಲ್ಲ, ಯಾರು ನೀವು? ಮನುಷ್ಯ ದೇವದೇ ನೀನು?
<laughs> ನಾನು ಒದ್ರವ್ವ ಬಂದೀನಿ, ಬಾಗ್ಲ ತೆಗಿ. ಕಲವ ಕಲವ, ಏ ಅಲ್ಲಕ್ ನಿಂತಿಲೆ? ಅತ್ತಿಯರ ಇವರೆಲ್ಲ ಕಾಣವಲ್ರಿ. ಅಯ್ಯ ಅದೇ ಲೋಕನ, ಇಲ್ಲ ಎಲ್ಲಾರು ಹೋಗಿರ್ತಾನ ಹೊರಗ ಪರಗ ಚರಿಗೆ ತಗೊಂಡು, ಅದಕ್ಕೆ ಯಾಕೆ ಇಷ್ಟು ಗಾಬರಿಗೆ ನೀನು? ಅಲ್ರಿ ಅತ್ತಿಯರ, ರಾತ್ರಿ ನೋಡಿದ್ರನ್ರಿ ಎಂತ ಕೆಟ್ಟ ಕೆಟ್ಟನಿ ಒದ್ರದು ಚೀರೋದು ಅಳೋದು, ಒದ್ರವ್ವ ನಾನು ಬಾಗ್ಲ ತೆಗಿರಿ ಅನ್ನೋದು, ಬಾಗ್ಲ ಬಡಿಯೋದು, ಯವ್ವ ಯವ್ವ ಎಂತ ಅಂಜಿಕ್ ಬಂದಿತ್ತು. ಯಾರು ನೀನು ಯಾರು ನೀನು ಅಂದ್ರೆ ನಾನು ಒದ್ರವ್ವ ಯಾರನ್ನಾರ ಕರ್ಕೊಂಡು ಹೋಗ್ತೀನಿ ಅಂತತಿ, ಬಾಗ್ಲ ತೆಗಿರಿ ಅಂತತಿ. ನೋಡಿದ್ರೇನ ಯವ್ವ ಯವ್ವ ಎಂತ ಅಂಜಿಕ್ ಬಂದಿತ್ರಿ. ಆದ್ರೆ ಇವ್ರು ಮುಂಜಾನೆ ಕಾಣೋಲ್ರಲ್ಲ, ಅದಕ್ಕೆ ನಂಗೆ ಅಂಜಿಕ್ ಬರಾಕತೈತಿ. ಹ್ಮ್ ಹೌದು, ನನಗೂ ಯಾಕ ರಾತ್ರಿ ಎಂತ ಅಂಜಿಕ್ ಬಂತವ ಯವ್ವ, ಏನ್ ಮಾಡ್ಲಿ? ಆದ್ರೆ ಯಾರು ಇರ್ಬೋದು ಯವ್ವ, ಮನುಷ್ಯರಂತ ಅಲ್ ಬಿಡೋದು. ಏ ಬಾಡೆ, ಎಲ್ಲಿ ಹೋಗಿದ್ದಕ್ಕೆ ಹೇಳಾರ್ದಂಗ? ಅಲ್ಲ ಎಷ್ಟು ಗಾಬರಿ ಅಂತ ರೀ, ಎಲ್ಲಿ ಹೋಗಿದ್ರು ನೀವು ನನಗೆ ಹೇಳಾರ್ದಂಗ? ಏ ನಾನ ಈ ರಾತ್ರಿ ಏನ ಕೆಟ್ಟ ಕೆಟ್ಟ ಶಬ್ದ ಏನ ಬಂತಲ್ಲ, ಅದಕ್ಕ ಊರಾಗ ನಮ್ಮ ಮನೆಗೆ ಒಂದಾಗೈತೆ, ಊರಾಗ ಯಾರ್ದ ಎಲ್ಲಾರ ಮನೆಗೆ ಆಗೈತೆ ಅಂತ ಸುಮ್ಮನೆ ಒಂಚೂರು ಅಡ್ಡಾಡ್ಕೊಂತ ಹೋಗಿದ್ದೆ. ಇಡೀ ಊರ್ ಊರ್ ಮನಿ ಎಲ್ಲಾರ ಮನೆ ಬಾರ್ಸೈತಂತ ರಾತ್ರಿ, ಎಲ್ಲಾರ ಮನೆಗೂ ನಾನು ಒದರವ ಬಾಗ್ಲ ತೆಗಿರಿ ಅಂತಂತ. ಪುಣ್ಯ ಯಾರು ಬಾಗ್ಲ ತೆಗ್ದಿಲ್ಲ, ಯಾರ ಬಾಗ್ಲ ತೆಗ್ದ್ರೆ ಯಾರನ್ನ ಹಿಡ್ಕೊಂಡು ಹೋಗತ್ತೆ ಏನ, ಅದು ಮನುಷ್ಯರಂತ ಒದ್ರವ ಅನ್ನ ದೆವ್ವ ಅಂತ. ಯವ್ವ ನಮ್ಮ ಊರಾಗ ಹೊಕ್ಕೊಂಡಂತ ಅದು ಅವನು ಪಂಚಾಂಗ ತೆಗೆದು ನೋಡಿದ್ರಂತ ಗುಡಿ ಪೂಜಾರಿ, ಒದ್ರವ ಅನ್ನ ದೆವ್ವ ಬಂದೈತಂತ, ಯಾರು ಬಾಗ್ಲ ತೆಗಿಬಾರ್ದಂತ. ಯವ್ವ ಯವ್ವ ಏನ್ ಮಾಡ್ಬೇಕು ಯವ್ವ ಹಿಂಗಾದ್ರ? ಏನ ಒದ್ರವ ಅನ್ನ ದೆವ್ವನ ರಾತ್ರಿ ಬಾಗ್ಲ ತೆಗಿಬಾರ್ದ ಹಂಗಿದ್ರ? ಯವ್ವ ತೆಗ್ದಿದ್ರ ಹಂಗಿದ್ರ ಹೇಳ್ಕೊಂಡು ಹೋಗಿ ತಂಗಿದ್ರ ನಮ್ಮನ್ನ. ಹ್ಮ್ ಡಂಗ್ರ ಸಾರ್ತಾರಂತ ಊರಾಗೆಲ್ಲ, ಯಾರು ರಾತ್ರಿ ಹೊತ್ನೆ ಬಾಗ್ಲ ತೆಗಿಬಿಡಂತ, ಹೊತ್ತು ಮುಣಗತ್ಲೆ ನಾ ಬಾಗ್ಲ ಹಾಕೊಂಡು ಕುಂತು ಬಿಡಕಂತ. ಯಾರ ನಮ್ಗೆ ಗೊತ್ತು ಪರಿಚಯ ಇದ್ದವ್ರ ದನಿಲೆ, ಇಲ್ಲ ಅಂದ್ರ ಗಂಡ ಹೆಂಡತಿ ದನಿಲೆ ಹಿಂಗೆಲ್ಲ ಕರ್ದಂಗಾಗತ್ತಂತ. ಯಾರು ಒಟ್ಟ ತೆಗಿಬಾರ್ದಂತ ಬಾಗ್ಲನ, ಅಕ್ಕಿ ಒದ್ರ ಇರ್ತಾ ಅಂತ. ಅದಕ್ಕೆ ಯಾರು ಬಾಗ್ಲ ತೆಗಿಬಿಡ್ರಿ, ರಾತ್ರಿ ಅಡ್ಡಾಡ್ಬಾರ್ದು ನೋಡು. ಹೌದಾ ಯವ್ವ ಯವ್ವ, ಹಂಗಿದ್ರ ನೀವು ಹೊಲಲಿಂದ್ರ ಜಲ್ದಿ ಬಂದ್ಬಿಡ್ರಿ, ಹೊತ್ತು ಮುಣಗತ್ಲೆ ಬಾಗ್ಲ ಹಾಕೊಂಡು ಕುಂತು ಬಿಡೋಣ ಒಳಗ. ಹೌದ್ಲಾ ಬಾಡೆ, ನೀವು ಹೊತ್ತು ಮುಣಿಗೆ ಲೇಟಾಗಿ ಬರ್ತಿದ್ದಿ, ಹಂಗ ಬರ್ಬೇಡ ಯಪ್ಪ, ಜಲ್ದಿ ಬಂದ್ಬಿಡು, ಯಾಕೆ ಬೇಕು? ಹ್ಮ್ ಆತಾತು. ಯವ್ವ ಯವ್ವ Laxmakka, ರಾತ್ರಿ ಏನ ಯವ್ವ ಏನ್ ಚೀರಾಟ, ಏನ್ ಹಾರಾಟ, ಏನ್ ಒದರಾಟ, ಯಾರ ಯವ್ವ ಒದ್ರವ ಅಂತ ಯವ್ವ ಗಂಡ್ಮಕ್ಳೆಲ್ಲ ಇದು ಮಾಡಕತ್ತಾರಂತಲ್ಲ, ಹೊರಗೆ ಹೋಗ್ಬೇಡ್ರಿ ಅಂತಂದ್ ಹಂಗ ಸಾರ್ತಾರಂತಲ್ಲ, ಕರೆ ಏನ ಯವ್ವ Laxmakka? ಯವ್ವ ಹೌದಾ ಯವ್ವ ಲಕ್ಷ್ಮವ್ವ, ಎಂತ ಬಾಗ್ಲ ಬಡಿತಾಳ ಯವ್ವ ಬೇಡದ ರಾತ್ರಿ, ಹೆಂಗ್ ಮಾಡ್ಬೇಕ ನಂಗಾಗೈತ್ ನೋಡ. ಏನ ಯಮ್ಮ ನಿಮ್ಮನಿಗೂ ಬಾಗ್ಲ ಬಡ್ದಾಳ? ಯವ್ವ ಎಲ್ಲಾರ ಮನಿ ಬಾಗ್ಲ ಬಡ್ದ, ನಮ್ಮ ಮನಿ ಮಾತ್ರ ಬಾಗ್ಲ ಬಡ್ದಿಲ್ಲವ? ಏನ ವಿಜ್ಜಿ ನಿಮ್ಮನಿ ಬಾಗ್ಲ ಬಡ್ದಿಲ್ಲ? ಅಲ್ಲೇ ಇಡೀ ಊರ್ ಊರ್ ಮನಿಗೆ ಬಾಗ್ಲ ಬಡ್ದಾಳ, ನಿಮ್ಮನಿಗೆ ಯಾಕೆ ಬಡ್ದಿಲ್ಲ? ಯಮ್ಮ ನಮ್ ದೂರ ಸಂಬಂಧಿಕ ಊರಾಗೂ ಹಿಂಗಾಗಿತ್ತಂತ, ಆಕಿ ಒದ್ರವ ಅಂತಂದು ದೆವ್ವ ಅಂತ ಆಕಿ ರಾತ್ರಿ ಬಂದ್ ಬಾಗ್ಲ ಬಡಿತಾ ಅಂತ. ಯಾರು ಓ ಅಂತಾರ ನೋಡು, ಆತ ಅವ್ರ ಮನ್ಯಾಗ ಹೊಕ್ಕೊಂಡು ಎಳ್ಕೊಂಡು ಹೋಗ್ಕಳಂತ. ಹಂಗಾಗಿ ಯಾರು ಓ ಅನ್ಬಾರ್ದಂತ. ಅಂತ ನಾವು ಓನ್ಲಿಲ್ಲ ಬಾಗ್ಲ ಎಕ್ಕ ಬಡ್ಕೊಂಡ್ಬಿಡ್ತೀನಿ. ಆಮೇಲೆ ನಾನು ನಮ್ಮ ಮನೆ ಬಾಗಿಲ ಮುಂದೆ ನೋಡಿ ನಮ್ಮ ಬಾಗ್ಲಿಗೆ ನಾಳೆ ಬಾ ಅಂತ ಬರ್ಬಿಟ್ಟಿನಿ.
ಏನ ವಿಜ್ಜಿ, ನಾಳೆ ಬಾ ಅಂತಂದ್ ಬರದ್ರ ಅಕ್ಕಿ ಒದ್ರ ಬರಂಗಿಲ್ಲ ಮನೆಗೆ. ಹೌದಂತ ಯವ್ವ, ನಮಗೂ ನಮ್ಮ ಸಂಬಂಧಿಕರು ಊರಾಗೂ ಹಿಂಗ ಆಗಿತ್ತಂತ. ನಾನು ಕೇಳಿದ್ದೆ, ನಾನು ಬರೆಯಂಗ್ ಬರ್ದಿದ್ದೆ ನಾಳೆ ಬಾ ಯಾಕಿರ್ವಲ್ತಕ ಅಂತಂದು. ನಮ್ಮನಿಗೂ ಬಂದಿಲ್ಲ ಬಿಡು. ಹೌದೌದು, ನಾನು ಬರ್ದಿದ್ದೆ, ನಮ್ಮನಿಗೂ ಬಂದಿಲ್ಲವ. ಅಯ್ಯ, ಹಂಗಾರ ಎಲ್ಲಾರ ಮನೆ ಮುಂದೆ ನಾಳೆ ಬಾಗ್ಲಿಗೆ ಅಲ್ಲ ನಾಳೆ ಇವತ್ತ ನಾಳೆ ಬಾ ಅಂತ ಬರ್ದ್ಬಿಟ್ರಾತು. ಅಲ್ಲ ಲಕ್ಷ್ಮಕ್ಕ, ಹಂಗ ನಾಳೆ ಬಾ ಅಂತಂದ್ ಬರದ್ರ ಅಕ್ಕಿಗೆ ಒದ್ರವ್ ಏನ್ ಮಾಡ್ತಾಳ ಹಂಗಾದ್ರೆ? ಅಯ್ಯ, ಒದ್ರವ್ವ ಬರ್ತಾಳ ನಮ್ಮ ಮನಿ ಬಾಗಿಲಿಗೆ ಒದ್ರಕ್ಕಂತ. ನಾವು ನಾಳೆ ಬಾ ಅಂತ ನೋಡಿರ್ತೀವಲ್ಲ, ಇದು ಬರ್ದಿರ್ತೀವಲ್ಲ, ಅದನ್ನ ನೋಡ್ತಾಳ, ಓದ್ತಾಳ, ನಾಳೆ ಬಾ, ಓ ಇವ್ರು ನಾಳೆ ಬಾ ಅಂತ ಹೇಳ್ಯಾರ, ಇವ್ರ ಮನಿ ನಾಳೆ ಬರೋಣ ಅಂತ ಬರ್ತಾಳ. ಮತ್ತೆ ತಿರ್ಗಾ ನಾಳೆ ಬರ್ತಾಳ, ಮತ್ತೆ ಓದ್ತಾಳ, ಮತ್ತೆ ನಾಳೆ ಬಾ ಅಂತ ಬರ್ದಾರ ಅಂತ ಹೋಗ್ತಾಳ. ಹಿಂಗ ಮಾಡಿ ನಮ್ಮ ಮನಿ ಬರಂಗಿಲ್ಲ. ಹಂಗ ಎಲ್ಲ ನಮ್ಮ ಸಂಬಂಧಿಕರ ಮನಿ ಮುಂದೆ ಎಲ್ಲ ಊರಾಗೆಲ್ಲ ಹಿಂಗ ಬರ್ದಾರ. ಅದಕ್ಕ ನಾನು ಬರ್ದಿದ್ದೆ, ನಮ್ಮ ಮನಿ ಬಂದಿಲ್ಲ ನೋಡ್ ಮತ್ತಕ್ಕಿ. ಅಲ್ಲ ಲಕ್ಷ್ಮಕ್ಕ, ಹೋಲ್ ಬಿಡು, ನಾಳೆ ಬಾ ಅಂತಂದ್ ಬರ್ದ ಬರಲ್ಲ. ಆದ್ರ ಊರಾಗ ಹಿಂಗಾದ್ರ ಅಡ್ಡಾಡೋದು ರಾತ್ರಿ ಕಷ್ಟ ಅಥವಾ. ಹ್ಞೂನವ, ಇನ್ಮ್ಯಾಗ ಯಾರು ರಾತ್ರಿ ಹೊತ್ತು ಮುಣಗಟ್ಲೆ ಹೊರಗೆ ಬರಬಾರ್ದು, ಒಳಗೆ ಹೊಕ್ಕೊಂಬಿಡ್ಬೇಕು. ಏನಾಯ್ತು ಹೊತ್ತು ಮುಣಗದ್ರೊಳಗೆ ಎಲ್ಲ ಕೆಲಸ ಪಲ್ಸ ಮುಗಿಸ್ಕೋರಿ. ಹೊತ್ತು ಮುಣಗಿದ್ಮ್ಯಾಗ ಅಪ್ಪಿ ತಪ್ಪಿ ಯಾರು ಹೊರಗೆ ಬಂದ್ರು ಹೋದ್ರ ಒಂದ್ ಕೈಯ ಸಿಕ್ಕೊಂಡ್ರಂತನ ಅರ್ಥ. ಯವ್ವ, ಹಂಗಿದ್ರೆ ಯಾಕೆ ಬೇಕು? ಹೊತ್ತು ಮುಣಗದ್ರಾಗ ಎಲ್ಲ ಕೆಲಸ ಮಾಡಿ ಅಡಿಗೆ ಪಡಿಗೆ ಕಟ್ಟಿಗೆ ಪಟ್ಟಿಗೆ ಎಲ್ಲ ಏನೇನು ಮಾಡ್ಕೊಂಡು ಒಳಗೆ ಹಾಕೊಳ್ಳು, ಏನೇನು ಒಳಗೆ ಇಟ್ಕೊಂಡು ತುಂಬ ಹಚ್ಕೊಂಡ್ ಮಕ್ಕೊಂಬಿಡ ಬೇಷ್ ಅತ್ತಾಗ. ಏ ಮತ್ತೆ ಯಾರ ಕರ್ದಾರಂತ ಹೋಗಿ ಅನ್ನಕ್ ಹೋಗ್ಬೇಡ್ರಿ, ಯಾಕೆ ಬೇಕು? ಸುಮ್ಮ ಮಕ್ಕೊಂಬಿಡೋದು ಬೇಷ್ ಜಲ್ದಿ. ಅಲ್ಲ ಲಕ್ಷ್ಮಕ್ಕ, ಯಾರ ಕಳ್ರಿದ್ರಲ್ಲ ಅವ್ರಿಗಂತೂ ಬೇಷ್ ಆತ್ ನೋಡು. ಆ ಒದ್ರ ಬಂದು ಅವ್ರು ಹೊತ್ಕೊಂಡು ಹೋಗಿ ಗೋಣ್ ಮುರ್ಕೊಂಡು ನುಂಗೇ ಬಿಡ್ಬೇಕು ನೋಡು. ಅಲ್ಲ, ರಾತ್ರಿಗಟ್ಲೆ ಯಾರ ಮನೆ ಮುಂದೆ ಏನು ಸಾಮಾನು ಅದಾವ ಅಂತಂದು ನೋಡ್ ನೋಡ್ಕೊಂಡು ಹೋಗಿ ಹೋಗಿ ಕಳು ಮಾಡ್ಕೊಂಡು ಕಳು ಮಾಡ್ಕೊಂಡು ಒಟ್ಕೊಂಡ್ಬಿಟ್ಟಿದ್ರು. ಈಗ ಮಾಡನ್ನಿ ಕಳು ರಾತ್ರಿ ಅಡ್ಡಾಡನ್ನ ಏನೆಲ್ಲ ಒದ್ರವ ಬಿಟ್ರ ಬಿಟ್ಟ ಅನ್ನ ಅವ್ರನ್ನ ನುಂಗೆ ನೀರ ಕುಡಿದ್ ಬಿಡ್ತಾಳ. ಹ್ಮ್, ಇದು ಒಂದು ಭಾಳ ಚಲೋ ಆತ್ ನೋಡು. ಈ ಕಳ್ರ ಅವಳಿಗೆ ಸಾಕಾಗಿ ಹೋಗಿತ್ತ ಯವ್ವ, ಬೇಡದ. ಒಂದ್ ದನ ಕರ್ದಂದು ಕೆಚ್ಚಲ್ದಂದು ಹಾಲು ಬಿಡ್ತಿದ್ದಿಲ್ಲ, ಒಂದ್ ಹೊರಗ ಒಂದು ಮೋಡ್ಕ ಸಾಮಾನುಗಳು ಸತ್ಯಕ್ಕೆ ಬಿದ್ದಿದ್ರು ಬಿಡ್ತಿದ್ದಿಲ್ಲ, ಹೊತ್ತೊತ್ಕೊಂಡು ಹೊಕ್ಕಿದ್ದು. ಯವ್ವ ಯವ್ವ ಬೇಷ್ ಆತ್ ನೋಡು. ಯವ್ವ ಅದು ಹೋಗ್ಲೆ ಯವ್ವ, ಪಾಪ ಹೊಸ ಮನೆ ಕಟ್ಟಕಂತ ಕಬ್ನು ಹಿಟ್ಟಂಗಿ ಉಸುಗು ಅವನ್ನೆಲ್ಲ ಹಾಕಿದ್ದು ಸತ್ಯಕ್ಕೂ ತಂದ್ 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 ತಂದು ಎಲ್ಲಿ ಬಡ್ಕೋತಿದ್ವ ಏನವ. ಅವನು ದಳಗೋಲ್ಲ, ಅವನು ಕಳು ಮಾಡ್ತಿದ್ವು. ಏ ಈಗ ಒದ್ರವ ಏನಿಲ್ಲ, ಅವ್ರು ಕಳು ಮಾಡಕ್ ಹೋದಾಗ ಹೊತ್ಕೊಂಡು ಹೋಗ್ಬಿಡಕ್ ನೋಡು ಅವ್ರನ್ನ. ಏ ಏ ಬಿಡ್ರೆ, ಪಾಪ ಪಾಪ ಕಳ್ರಾದ್ರೆ ಏನಾತು, ಅವರು ಮನುಷ್ಯರಲ್ಲನ, ಹಂಗ ಮಾಡ್ಬಾರ್ದು. ಅಲ್ಲ ಸತ್ತದ್ರ ಪಾಪ ಬೇಡವಾ ಅನ್ಬೇಡ್ರಿ ಹಂಗ. ಅಯ್ಯ ಯಮ್ಮ, ನಿನಗೇನ್ ಗೊತ್ತು, ಸುಮ್ಕೊಂಡ್ರು ಕಷ್ಟಪಟ್ಟು ದುಡ್ಡು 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 ಅಂತ ನಾವು ಮನ್ಯಾಗ ಸಾಮಾನು ಹಾಕೋ ಅಂತ ಮಾಡಾರ, ನಾವು ಹೊತ್ತೊತ್ಕೊಂಡು ಹೊತ್ತೊತ್ಕೊಂಡು ಹೋಗಾರ ಅವ್ರು. ಇಡೀ ಊರೋಟು ಬಾಚ್ಕೊಂಡು ಬಳ್ಸ್ಕೊಂಡು ಎಲ್ಲ ಡಬ್ಬ ಹಾಕೊಂಡ್ರ. ಯಾವಕ್ಕಿ ಯಾರ ಏನ ಸಿಗ್ಬೇಕು ಒದ್ರ ಕೈಯಾಗ ಕೊಟ್ಟು ಕಳಿಸ್ತೇನೆ. ಹಾಳಾದ ದಳಿ ಹೊಡ್ಕೊಂಡು ಹೋಗ್ಲಿ. ಈ ಒದ್ರ ನಮ್ಮ ಊರೇ ಬೇಕಾಗಿತ್ತನ, ಆಜು ಬಾಜು ಯಾವ್ದಾರ ಊರಿದ್ದಿಲ್ಲನ, ಅಲ್ಲಿ ಹೋಗಿದ್ರಾಗಿತ್ತ ಹಾಳಾಗ ಹೋಗ್ಲಿ. ಇಲ್ಲಿ ಬಿಡ್ಲೆ ಚಲೋ ಆತ. ನಮ್ಮೂರ ಕಳ್ರ ಹಾವಳಿ ಭಯಂಕರ ಆಗಿತ್ತವ. ಕಳ್ರ ಮಟ್ಟ ಹಾಕಕ್ಕ ಆ ಒದ್ರವ್ ನಾ ದೇವ್ರ ಕಳ್ಸಣ ಅನ್ಸುತ್ತೆ. ಬೇಸಿ ಒದ್ರವ ಯಾವ ಮೂಲೆಗೆ ಏನ್ ಕಳತನ ಮಾಡಕೋಲ್ಲ, ಹೋಗಿ ಹಿಂದ್ ನಿಂತ್ಕೊಂಡು ಎತ್ಕೊಂಡು ಹೋಗ್ಬೇಕು ನೋಡವ್ರನ್ನ. ಅಯ್ಯ ಬರೀ ಎತ್ಕೊಂಡು ಹೋಗ್ಬಾರ್ದು, ಇಷ್ಟು ದಿವಸ ಕಳುವು ಮಾಡ್ರಲ್ಲ ಅವ್ರ ಕೈ ಕೈ ಲಟಕ್ ಅಂತ ಮುರ್ದ್ಬಿಡ್ಬೇಕು. ಹ್ಞೂ ನಾ ಲಕ್ಷ್ಮಕ್ಕ, ಎಲ್ಲಾರ ಮನಿ ಮುಂದೆ ಅಡೆ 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 ನೋಡ್ಕೊಂಡ್ ಬರ್ತಿದ್ರಲ್ಲ, ನೋಡ್ಕೊಂಡು ರಾತ್ರಿ ಕೊಂಬತ್ರಲ್ಲ, ಕಾಲ್ ಕಾಲ್ ಇರ್ಲಾರ್ದಂಗ ಕಾಲ್ ಲಟಕ್ ಲಟಕ್ ಅಂತ ಮುರ್ದ್ಬಿಡ್ಬೇಕು ಅವನ. ಅಯ್ಯ ಒದ್ರವ ಏನಿಲ್ಲ, ಸೀದಾ ಗಂಟ್ಲ ಕಿಡ್ದು ಗಂಟ್ಲನ ನುಂಗಿ ನೀರ್ ಕುಡ್ಬೇಕು ನೋಡು. ಅಯ್ಯ ಅಕ್ಕಿ ಒದ್ರಾಗ ಇಷ್ಟೆಲ್ಲ ಬೇಡ, ಸುಮ್ನ ನಿಂತ್ಕೊಂಡು ಕರ್ದರ್ಗತೆ ಮಾಡಿದ್ರೆ ಓ ಅಂದ್ರೆ ಸಾಕು. ಇವ್ರೆಲ್ಲರ ಕಳು ಮಾಡಕ್ ಇರ್ತಾರೆ, ಈ ಯಾರ್ದಾರ ಹೆಸರು ಹೇಳಿ ಕರ್ಬಿಟ್ರೆ ಓ ಅಂದ್ಬಿಟ್ರೆ ಮುಗಿದೋತ್. ಹ್ಮ್ ಎಳ್ಕೊಂಡು ಹೋಗೇ ಬರ್ತಾಳ ಆಕಿ.
ಯವ್ವ ಚಲೋ ಆತ್ಬಿಡು. ಅಂತೂ ಇಂತೂ ಒದ್ರ ಬಂದು ಕಳ್ರ ಹೊಳೆನಾರ ತಪ್ತಾಗ. ಅರೆ ಲಕ್ಷ್ಮಣದು ಅಕ್ಕ, ನೀವು ಕಳ್ರ ಹೊಳಗೆ ತಪ್ತು ಅಂತೀರಿ, ಹಗ್ಲೊತ್ನಲ್ಲಿ ಕಳ್ತನ ಮಾಡಿದ್ರಿ? ಅಯ್ಯ ಪಾತಿ, ನಿನಗೆ ಗೊತ್ತಿಲ್ಲನ? ನಮಗೂ ನಮ್ಮ ಸಂಬಂಧಿಕರು ಹೇಳಿದ್ರವ, ಹಗ್ಲತ್ನಾಗ ಶಕ್ತಿ ಇರಂಗಿಲ್ಲ ಅಂತ, ಸೂರ್ಯ ಇದ್ದಾಗ ಸೂರ್ಯನ ಬಿಸಿಲಿಗೆ ಶಕ್ತಿ ಹೋಗ್ಬಿಡುತ್ತಂತ, ರಾತ್ರಿ ಹೊತ್ತು ಮುಳುಗಿ ಎಲ್ಲ ಶಕ್ತಿ ಬರುತ್ತಂತ. ಹಗ್ಲಿ ಎಲ್ಲ ಎಲ್ಲರ ಒಂದ್ ಗಿಡದ ಮೂಲೆ ಕುತ್ಕೊಂಡು ನೋಡ್ತಿರ್ತಾಳ ಹೋದ್ರವ, ಕಳುವು ಮಾಡೋದು ಯಾರ್ಯಾರು ಏನಂತ. ರಾತ್ರಿ ಹೊತ್ನಾಗ ಬೇಕಂತ ಹೋಗಿ ಅವ್ರ ಮನೆ ಮುಂದೆ ಬಾರ್ಸ್ಕೊಂತ ನಿಂತ್ಬಿಡ್ತಾಳ, ಅವ್ರನ್ನ ಕರ್ಕೊಂಡು ಹೋಗೇ ಬಿಡ್ತಾಳ. ಹಗ್ಲಿ ಅಂತ ನೋಡಿರ್ತಾಳಲ್ಲ, ಹಗ್ಲಿ ಕಳುತನ ಮಾಡಿದವ್ರನ್ನ ಬಿಡಂಗಿಲ್ಲಕ್ಕಿ. ಅತ್ತಿಯರ ಏನ್ರಿ ಇದು? ಅಲ್ಲ, ಇನ್ಮೇಲೆ ನಾವು ಕಳ್ತನ ಮಾಡೋದು ಬಂದ ಮಾಡ್ಬೇಕ ತಂಗಿದ್ರ? ಏನ್ ಮಾಡ್ಬೇಕಾತ ಏನ? ಮನೆ ಕಟ್ಟ ಕನಸು, ಶ್ರೀಮಂತರಾಗ ಕನಸು ಕನಸು ಕನಸಾಗೇ ಉಳಿತೈತೆ ಏನ? ಏನ್ ಮಾಡೋಣ ನೋಡೋಣ, ಸುಮ್ಮನೆ ಹಂಗ ಹಿಂಗ್ ಮಾಡಿ ಹೋದ್ರ ಕಣ್ ತಪ್ಪಿಸ್ಯಾರ ಕಳ್ತನ ಮಾಡೋಣ.